ವಡಾಪಾವ್ ರೆಸಿಪಿ ಮುಂಬೈ ಸ್ಟೈಲಲ್ಲಿ ಇವತ್ತು ಮನೆಯಲ್ಲೇ ಮಾಡೋಣ, ತುಂಬ ರುಚಿಯಾಗಿರುತ್ತೆ. ನೀವು ತಿಂದರೆ ಇದರ ರುಚಿ ಮರೆಯೋದೇ ಇಲ್ಲ. ಎಲ್ಲರೂ ಹೇಳ್ತಾರೆ ಹೇಗೆ ಮಾಡಿದ್ರಿ ಅಂತ. ನೀವು ಹೊರಗಡೆ ಹೋಗೋದು ತಿನ್ನೋದನ್ನೇ ಮರ್ತು ಬಿಡ್ತೀರಾ. ಯಾರಿಗೆಲ್ಲ ವಡಾಪಾವ್ ರೆಸಿಪಿ ಇಷ್ಟ ಆಗುತ್ತೆ ದಯವಿಟ್ಟು ಕಮೆಂಟ್ಸ್ ಮೂಲಕ ತಿಳಿಸಿ. Hi friends, welcome back to my channel Renu's ರೆಸಿಪಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ, ಯಾವ ರೀತಿ ಅಂದರೆ ತುಂಬ ಸಿಂಪಲ್ಲಾಗಿ ಫಟಾಫಟ್ ಅಂತ ಮಾಡ್ಬೋದು. ಕೇವಲ ಒಂದು ಅರ್ಧ ಗಂಟೆಯಲ್ಲಿ ಈ ವಡಾಪಾವ್ ರೆಸಿಪಿನ ಮಾಡ್ಬೋದು. 4 ಆಲೂಗಡ್ಡೆನ ನಾನು ಚೆನ್ನಾಗಿ ತೊಳೆದ್ಬಿಟ್ಟು ಕುಕ್ಕರಲ್ಲಿ ಹಾಕಿಬಿಟ್ಟು 4ರಿಂದ 5 ವಿಸಲ್ ಬರೋ ತನಕ ನಾನು ಕುಕ್ಕರಲ್ಲಿ ಬೇಯಿಸ್ಕೊಡ್ತೀನಿ. ಸೊ ಅದು ಕುಕ್ಕರಲ್ಲಿ ಅಂದರೆ ಆಲೂಗಡ್ಡೆ ಬೆಂದ ಮೇಲೆ ನಾವು ಸೈಡಲ್ಲಿ ಸಿಪ್ಪೆನ ತೆಗೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಈಗ ಇಲ್ಲಿ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಆ ಕಡಾಯಿಯಲ್ಲಿ ಸ್ವಲ್ಪ 4ರಿಂದ 5 ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಬಿಸಿ ಆದ ನಂತರ ಸಾಸಿವೆ, ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಸಾಸಿವೆ ಜೀರಿಗೆ ಸ್ವಲ್ಪ ಸಿಡಿದ ಮೇಲೆ ಸ್ವಲ್ಪ ಹಿಂಗೆ ಹಾಕ್ಕೊತಾ ಇದ್ದೀನಿ. ಹಾಗೆ ಫ್ರೆಶ್ ಕರಿಬೇವಿನ ಎಲೆ, ಹೆಚ್ಚಿರುವಂಥ 4ರಿಂದ 5 ಹಸಿಮೆಣಸಿನ್ಕಾಯಿ, ಒಂದು 2 ಇಂಚಷ್ಟು ಶುಂಠಿ ಸಣ್ಣಗೆ ಈ ರೀತಿಯಾಗಿ ಪೀಸಸ್ ಆಗಿ ಸಣ್ಣ ಸಣ್ಣಕ್ಕೆ ಹೆಚ್ಕೊಂಡು ಹಾಕ್ಕೋಬೇಕು. ನೀವು ವಡ ತಿಂತಿರ್ತೀರಲ್ಲ, ವಡ ತಿನ್ನುವಾಗ ಆ ಮಿಡ್ಲು ಮಿಡ್ಲು ಶುಂಠಿ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಅದನ್ನು ಸ್ಕಿಪ್ ಮಾಡಬೇಡಿ. ಶುಂಠಿನ ಈ ಥರ ಕಟ್ ಮಾಡಿಬಿಟ್ಟು ಹಾಕ್ಕೋಬೇಕು. ಸೊ ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಹಾಗೆ ಜೀರಿಗೆ ಪುಡಿ, ಇದು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ ಕೂಡ ಮಿಸ್ ಮಾಡದೆ ಹಾಕ್ಕೊಳ್ಳಿ, ತುಂಬ ರುಚಿ ಜಾಸ್ತಿ ಇರುತ್ತೆ. ಸೊ ಈಗ ಮಿಕ್ಸ್ ಮಾಡಿದ ನಂತರ ಈಗ ನಾನು 4 ಆಲೂಗಡ್ಡೆ ಹೇಳಿದ್ನಲ್ವ, ಬಾಯ್ಲ್ ಮಾಡಿ ಇಟ್ಟಿದ್ದೆ, ಸಿಪ್ಪೆ ತೆಗೆದಿಟ್ಟಿದ್ದೆ ನಾನು. ಸೊ ಅದನ್ನು ಈ ರೀತಿಯಾಗಿ ನೋಡಿ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. 4 ಆಲೂಗಡ್ಡೆ ಈ ಥರ ಎಲ್ಲ ಕರೆಕ್ಟಾಗಿ ಕುಕ್ ಆಗಬೇಕು. ನೋಡಿ, ಈ ರೀತಿಯಾಗಿ ಈ ಆಲೂಗಡ್ಡೆ ನಾನು ಇದರಲ್ಲಿ ಹಾಕ್ಕೊಂಡು ಕರೆಕ್ಟಾಗಿ ಇದನ್ನು ಜಸ್ಟ್ ಸುಮ್ಮನೆ ನೀವು ಮಿಕ್ಸ್ ಮಾಡ್ಕೊಂಡು ಇಡಬೇಡಿ, ನಾನು ತೋರಿಸ್ತೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ಎಲ್ಲ ಆಲೂಗಡ್ಡೆನ ಈ ರೀತಿಯಾಗಿ ಕರೆಕ್ಟಾಗಿ ಅದು ಕುಕ್ ಆಗಬೇಕು, ಚೆನ್ನಾಗಿ ಹೊಗೆ ಬರೋ ತನಕ ಈ ರೀತಿಯಾಗಿ ಬೇಯಿಸ್ಕೋಬೇಕು. ಅಂದರೆ ರುಚಿ ಜಾಸ್ತಿ ಆಗುತ್ತೆ. ಸ್ವಲ್ಪ ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೋಬೇಕು. ಕೊತ್ತಂಬರಿ ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ವಡಾಪಾವ್ ತುಂಬ ರುಚಿಯಾಗಿರುತ್ತೆ. ನೋಡ್ತಾ ಇರ್ಬೋದು ನೀವು, ಎಲ್ಲೂ ಕೂಡ ಅಂಟ್ಕೊಳ್ತಾ ಇಲ್ಲ. ವಡೆ ಮಾಡಲಿಕ್ಕೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಇದು ರೆಡಿಯಾಗಿದೆ. ಸುಮ್ಮನೆ ಆಲೂಗಡ್ಡೆ ನೀವು ಬೇಯಿಸ್ಬಿಟ್ಟು ಮಸಾಲೆಯಲ್ಲಿ ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ನೀವು ತೆಗೆದಿಟ್ಬಿಡಿ, ಆ ರುಚಿ ಬರಲ್ಲ. ಚೆನ್ನಾಗಿ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಈ ರೀತಿ ಹೊಗೆ ಬರೋ ತನಕ ಅದು ಆಲೂಗಡ್ಡೆ ಕುಕ್ ಆಗಬೇಕು ಈ ರೀತಿಯಾಗಿ. ಸೊ ಈಗ ಎಲ್ಲ ಇದನ್ನು ನಾನು ಒಂದು ಪ್ಲೇಟಲ್ಲಿ ತೆಗೆದುಬಿಟ್ಟು ಇಡ್ತಾ ಇದ್ದೀನಿ, ಸ್ವಲ್ಪ ತಣ್ಣಗಾಗಲಿ. ಸೊ ಇಲ್ಲಿ 1 ಕಪ್ಪಷ್ಟು ನಾನು ಕಡಲೆ ಹಿಟ್ಟು ವಡೆ ಮಾಡಲಿಕ್ಕೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ದೊಡ್ಡ ಸ್ಪೂನಿಂದ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ, 1 ಸ್ಪೂನಷ್ಟು ಖಾರದ ಪುಡಿ, ಸ್ವಲ್ಪ ಅಜ್ವೈನ್, ಸ್ವಲ್ಪ ಜೀರಿಗೆ, ಹಾಗೆ ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾ ಹಾಕ್ಕೊಂಡು ಕರೆಕ್ಟಾಗಿ ಇದು ಮೊದಲು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡ ನಂತರ ಸ್ವಲ್ಪ ನೀರು ಹಾಕ್ಕೋಬೇಕು. ಒಂದೇ ಸಲ ಜಾಸ್ತಿ ನೀರು ಬೇಡ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ವಡ ಮಾಡಲಿಕ್ಕೆ ಯಾವ ಥರ ಬೇಕೋ ಆ ಹದಕ್ಕೆ ಕಲಿಸ್ಕೋಬೇಕು. ತುಂಬ ಗಟ್ಟಿನೂ ಅಲ್ಲ, ತುಂಬ ನೀರು ನೀರಾಗೂ ಇಲ್ಲ, ಒಂದು ಹದಕ್ಕೆ ಬರಬೇಕು. ನಾನು ನಿಮ್ಗೆ ತೋರಿಸ್ತೀನಿ, ಅದೇ ರೀತಿಯಾಗಿ ತೋರಿಸ್ತಾ ಇದ್ದೀನಲ್ವ, ಸೇಮ್ ಅದೇ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಬರಬೇಕು. ಈ ರೀತಿಯಾಗಿ ಕರೆಕ್ಟಾಗಿ ಬರಬೇಕು. ಅಂದರೆ ಆ ವಡ ನಾವೇನು ಆಲೂಗಡ್ಡೆನ ಈ ರೀತಿ ಅದರಲ್ಲಿ ಡಿಪ್ ಮಾಡಿ ಹಾಕುವಾಗ ಅದರಲ್ಲಿ ಕರೆಕ್ಟಾಗಿ ಅದು ಸೇರ್ಕೋಬೇಕು ಮೇಲೆಲ್ಲ. ಜಾಸ್ತಿ ನೀರಾದರೆ ಏನಾಗುತ್ತೆ, ಆಲೂಗಡ್ಡೆ ಎಲ್ಲ ಕಾಣಿಸುತ್ತೆ. ಹಾಗಾಗಿ ತುಂಬ ಗಟ್ಟಿನೂ ಅಲ್ಲ, ತುಂಬ ತೆಳುನೂ ಅಲ್ಲ. ಈಗ ಇದನ್ನು ನಾನು ಸ್ವಲ್ಪ ಇದನ್ನು ಯಾಕೆ ಈ ರೀತಿ ಹಾಕ್ತಾಯಿದ್ದೀನಿ ಅಂತ ನಿಮಗೆ ಆಮೇಲೆ ತೋರಿಸ್ತೀನಿ. ಸ್ಪೆಷಲ್ ಆದ ಒಂದು ಚಟ್ನಿ ಪುಡಿ ಮಾಡಬೇಕು, ಹಾಗಾಗಿ ನಾನು ಈ ರೀತಿಯಾಗಿ ಸ್ವಲ್ಪ ಈ ಬೂಂದಿ ಥರ ಈ ಥರ ಬಿಡ್ತಾ ಇದ್ದೀನಿ. ಈ ರೀತಿಯಾಗಿ ಒಂದು ಇದನ್ನು ಸ್ವಲ್ಪ ತಕ್ಕೊಂಡು ಒಂದು ಪ್ಲೇಟಲ್ಲಿ ಇಟ್ಕೊಳ್ತೀನಿ. ತುಂಬ ರುಚಿಯಾಗಿರುತ್ತೆ. ಸ್ಪೆಷಲ್ ಇದು ಮುಂಬೈ ಸ್ಟೈಲಲ್ಲಿ ನಾನು ಮಾಡ್ತಾ ಇರೋದು ಚಟ್ನಿ ಪುಡಿ ಕೂಡ ಇದು ಅದಕ್ಕೆ ಬೇಕಾಗುತ್ತೆ. ಹಾಗಾಗಿ ಅದನ್ನು ನಾನು ಸ್ವಲ್ಪ ಫ್ರೈ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಆಲೂಗಡ್ಡೆ ಕೂಡ ತಣ್ಣಗಾಗಿದೆ. ಅದನ್ನು ನೋಡಿ ಈ ರೀತಿಯಾಗಿ ರೌಂಡ್ ಶೇಪಲ್ಲಿ ನಾನು ಒಂದು ಸ್ವಲ್ಪ ಒಂದು 4 ಮಾಡಿ ಫಸ್ಟ್ ಇಟ್ಕೊಳ್ತೀನಿ. ಅಂದರೆ ಬೇಗ ಬೇಗನೆ ಇದರಲ್ಲಿ ಡಿಪ್ ಮಾಡಿ ನಾವು ಫ್ರೈ ಮಾಡ್ಬೋದು. ಅಲ್ಲಿ ನಾನು ಎಣ್ಣೆ ಕೂಡ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕೂಡ ಬಿಸಿಯಾಗಿದೆ. ಸೊ ಈಗ ಇದನ್ನು ನೋಡಿ ಈ ರೀತಿಯಾಗಿ ರೌಂಡಾಗಿ ಡಿಪ್ ಮಾಡಿ ಕರೆಕ್ಟಾಗಿ ಇದರಲ್ಲಿ ಹಾಕ್ಕೋಬೇಕು. ಎಣ್ಣೆ ಬಿಸಿ ಆದಮೇಲೆ ಹಾಕ್ಕೋಬೇಕು. ನೋಡಿ ಈ ರೀತಿಯಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಾಂದರೆ ನಿಮಗೆ ಕೈಯಿಂದ ಆಗಲ್ಲ ಅಂದರೆ ಒಂದು ಸ್ಪೂನಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಟ್ಟು ಈ ರೀತಿ ರೌಂಡ್ ರೌಂಡ್ ಮಿಕ್ಸ್ ಮಾಡಿ ಸ್ಪೂನಲ್ಲಿ ಕೂಡ ಹಾಕ್ಕೋಬೋದು. ಕೈಯಲ್ಲಿ ಹಾಕ್ಕೊಳ್ಳೋಕ್ಕಾಗುತ್ತೆ ಅಂದರೆ ಕೈಯಿಂದ ಕೂಡ ಈ ಥರ ಹಾಕ್ಕೋಬೋದು. ನೋಡಿ ಎಲ್ಲೂ ಕೂಡ ಬಿಟ್ಕೊಳ್ತಾ ಇಲ್ಲ ಅಂದರೆ ಹಿಟ್ಟು ಕರೆಕ್ಟಾಗಿ ಹದವಾಗಿ ನಾವು ಕಲಸಿದ್ದೀವಿ. ತುಂಬ ತೆಳುನೂ ಇಲ್ಲ, ತುಂಬ ಗಟ್ಟಿನೂ ಇಲ್ಲ, ಅದೆಲ್ಲ ಕವರ್ ಆಗಬೇಕು ಅಷ್ಟೇ. ನೋಡಿ ಈ ರೀತಿಯಾಗಿ ಬರಬೇಕು ಕರೆಕ್ಟಾಗಿ. ಈ ವಡ ರೆಡಿ ಆದರೆ ತುಂಬ ರುಚಿಯಾಗಿರುತ್ತೆ ಈ ವಡಾಪಾವ್. ನಾನು ಹಾಕಿರುವ ಎಲ್ಲ ಸಾಮಗ್ರಿಗಳನ್ನು, ಇಂಗ್ರೀಡಿಯೆಂಟ್ಸನ್ನು ನೀವು ನಾನು ಏನೇನು ಹಾಕಿದ್ದೀನಿ ಅದೇ ರೀತಿಯಾಗಿ ಹಾಕ್ಕೊಳ್ಳಿ. 100% ಇದರ ರುಚಿ ನೀವು ಮರೆಯೋದೇ ಇಲ್ಲ. ಈ ರೀತಿಯಾಗಿ ಮನೆಯಲ್ಲೇ ನೀವು ಈ ವಡಾಪಾವ್ ಮಾಡಿ ತಿಂದರೆ ನಿಜವಾಗ್ಲೂ ನೀವು ಈ ರುಚಿ ಮರೆಯೋದೇ ಇಲ್ಲ. ಆವಾಗವಾಗ ನೀವು ಹೊರಗಡೆ ತಿನ್ನೋದನ್ನು ಬಿಟ್ಟು ಮನೆಯಲ್ಲೇ ಮಾಡ್ತೀರಾ. ನೋಡಿ ಈ ರೀತಿ ಕರೆಕ್ಟಾಗಿ ಫ್ರೈ ಆಗಿದೆ. ಸೊ ಈಗ ನಾನು ಒಂದು ಪ್ಲೇಟಲ್ಲಿ ತೆಗೆದಿಡ್ತಾ ಇದ್ದೀನಿ. ಅದೇ ರೀತಿ ಉಳಿದಿರೋಂಥದ್ದನ್ನು ಕೂಡ ನಾನು ವಡ ಮಾಡಿಕೊಂಡು ಇಟ್ಕೊಳ್ತೀನಿ. ನೋಡಿ ಈ ರೀತಿಯಾಗಿ ಇದೇ ರೀತಿಯಾಗಿ ಎಲ್ಲ ಕರೆಕ್ಟಾಗಿ ರೌಂಡ್ ಶೇಪಲ್ಲೇ ಬರಬೇಕು, ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ವಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ ಮಧ್ಯಕ್ಕೆ ಸ್ವಲ್ಪ ಕಟ್ ಮಾಡಿಬಿಟ್ಟು ಹಾಕ್ಕೋಬೇಕು ಎಣ್ಣೆಯಲ್ಲಿ, ಯಾಕಂದರೆ ಸಿಡಿಯೋ ಚಾನ್ಸಸ್ ಇರುತ್ತೆ. ಇದಕ್ಕೆ ಬೇಕೇ ಬೇಕು ಈ ಹಸಿ ಮೆಣಸಿನ್ಕಾಯಿ ಫ್ರೈ ಮಾಡಿದಂಥದ್ದು. ಸ್ವಲ್ಪ ಬೆಳ್ಳುಳ್ಳಿ, ಇದು ಕೂಡ ನಿಮಗೆ ಹೇಳ್ತೀನಿ ಯಾಕೆ ಅಂತ. ಇದು ಕೂಡ ಬೆಳ್ಳುಳ್ಳಿ ಕೂಡ ಸ್ವಲ್ಪ ಫ್ರೈ ಮಾಡಿಬಿಟ್ಟು ನಾನು ತೆಗೆದಿಟ್ಕೊಳ್ತೀನಿ. ಈಗ ಚಟ್ನಿ ಪುಡಿ ಮಾಡ್ಕೊಳ್ಳೋಣ. ಇಲ್ಲಿ ಅರ್ಧ ಬಟ್ಲಷ್ಟು ಒಣ ಕೊಬ್ಬರಿನ ನಾನು ಒಂದು ಕಡಾಯಿಯಲ್ಲಿ ಸ್ವಲ್ಪ ಬಿಸಿ ಮಾಡ್ಕೊಳ್ತೀನಿ. ಹಾಗೆ 2ರಿಂದ 3 ಸ್ಪೂನಷ್ಟು ಇದು ಎಳ್ಳು, ಬಿಳಿ ಎಳ್ಳನ್ನು ಹಾಕ್ಕೋಬೇಕು. ಹೇಳಿದ್ನಲ್ವ, ಮುಂಬೈ ಸ್ಟೈಲಲ್ಲಿ ಈ ಚಟ್ನಿ ಪುಡಿ ಮಾಡ್ತಾ ಇರೋದು. 4ರಿಂದ 5 ಸ್ಪೂನಷ್ಟು ಇದು ಶೇಂಗಾ. ಶೇಂಗಾನ ನಾನು ಮೊದಲೇ ಹುರಿದ್ಬಿಟ್ಟು ಇಟ್ಕೊಂಡಿದ್ದೆ. ಇದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ. ಇನ್ನು ಸ್ವಲ್ಪ ಎಲ್ಲ ರೋಸ್ಟ್ ಮಾಡಿಕೊಂಡು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಅದನ್ನು ಹಾಕ್ಕೊಂಡಿದ್ದೀನಿ. ಇದು ನಾನು ಹೇಳಿದ್ನಲ್ವ, ಇದನ್ನು ಫ್ರೈ ಮಾಡಿದಾಗ ಯಾಕೆ ಅಂತ ಹೇಳ್ತೀನಂತ, ಚಟ್ನಿ ಪುಡಿಗೆ ಯೂಸ್ ಮಾಡಬೇಕು. ಹಾಗೆ 2ರಿಂದ 3 ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ನೀರು ಹಾಕ್ಕೊಳ್ಳದೇನೆ ಇದನ್ನು ಡ್ರೈ ಪೌಡ್ರ್ ಮಾಡ್ಕೋಬೇಕು. ಈ ಪೌಡ್ರು, ಈ ಚಟ್ನಿ ಪುಡಿನೇ ಈ ವಡಾಪಾವ್ಗೆ ರುಚಿ ಕೊಡುತ್ತೆ. ಹಾಗಾಗಿ ಇದು ಮಾತ್ರ ವಡಾಪಾವ್ಗೆ ಈ ಚಟ್ನಿ ಪುಡಿ ಇರಲೇಬೇಕು. ಇದು ಸ್ಪೆಷಲ್ ಚಟ್ನಿ ಪುಡಿ. ಹಾಗಾಗಿ ನಾನು ಇದೇ ರೀತಿಯಾಗಿ ನೀವು ಕೂಡ ಮಾಡಿ. ನಾನು ಯಾವ ರೀತಿ ತೋರಿಸಿದ್ನಲ್ವ, ಇದೇ ರೀತಿಯಾಗಿ ಈ ಚಟ್ನಿ ಪೌಡ್ರಂತೂ ತುಂಬ ರುಚಿಯಾಗಿರುತ್ತೆ. ಹಾಗಾಗಿ ನೋಡಿ, ಈ ರೀತಿಯಾಗಿ ಕರೆಕ್ಟಾಗಿ ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಆ ಚಟ್ನಿ ಪುಡಿದು. ಇದೇ ರೀತಿಯಾಗಿ ಬರಬೇಕು. ಸೊ ಈಗ ಇದು ಒಂದು ಚಟ್ನಿ ಪುಡಿ ನಾನೇನು ರೆಡಿ ಮಾಡಿದ್ನಲ್ವ, ಮಿಕ್ಸಿ ಜಾರಿಂದ ಒಂದು ಪ್ಲೇಟಲ್ಲಿ ತೆಗೆದುಬಿಟ್ಟು ಇಟ್ಕೊಳ್ತೀನಿ. ಈ ರೀತಿಯಾಗಿ ನೀವು ವಡ ಮಾಡಿಕೊಂಡು ಆಮೇಲೆ ಚಟ್ನಿ ಪುಡಿ ಮಾಡ್ಕೊಂಬಿಟ್ಟು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಯಾರು ತಿಂತಾರೋ ಅವರಿಗೆ ನೀವು ಒಂದೊಂದಾಗಿ ನೀವು ವಡಾಪಾವನ್ನ ರೆಡಿ ಮಾಡಿ ಅವ್ರಿಗೆ ಕೊಡ್ಬೋದು. ಅದ್ಭುತವಾದ ರುಚಿ ಇದು. ನೀವು ಹೊರಗಡೆ ತಿನ್ನೋದನ್ನೇ ಮರ್ತು ಬಿಡ್ತೀರಾ. ನೋಡಿ, ಮೆಣಸಿನ್ಕಾಯಿ ನಾನು ಫ್ರೈ ಮಾಡಿ ಇಟ್ಕೊಂಡಿದ್ದೆಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಬಿಟ್ಟು ಈ ರೀತಿಯಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ಇದು ಬೇಕೇ ಬೇಕು ವಡಾಪಾವ್ಗೆ. ಈ ಹಸಿಮೆಣ್ಸಿನ್ಕಾಯಿ ಈ ಥರ ಇಲ್ಲ ಅಂದರೆ ತಿನ್ನೋಕ್ಕಾಗಲ್ಲ. ಈಗ ನಾನು ಪಾವನ್ನ ತೊಗೊಂಡಿದ್ದೀನಿ. ಈ ರೀತಿಯಾಗಿ ನೀವು ಚಾಕುಯಿಂದಾದರೂ ಕಟ್ ಮಾಡಿ ಅಥವಾ ಕೈಯಿಂದಾದರೂ ಕೂಡ ಕಟ್ ಮಾಡ್ಬೋದು. ನಾನು ಕೈಯಿಂದನೇ ಈ ರೀತಿಯಾಗಿ ಕಟ್ ಮಾಡಿ ಪುಡಿ, ಚಟ್ನಿ ಪುಡಿ, ಸ್ಪೆಷಲ್ ಚಟ್ನಿ ಪುಡಿನ ನಾನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಚಟ್ನಿ ಪುಡಿ ಈ ಥರ ಹಾಕ್ಕೊಂಡು ಆ ವಡಾನ ನಾನು ಈ ರೀತಿಯಾಗಿ ಹಾಕ್ಕೊಂಡು ಈ ಮೆಣಸಿನ್ಕಾಯಿನ ಈ ಥರ ಇಟ್ಬಿಟ್ಟು ನೀವು ತಿಂತಾ ಇದ್ದರೆ ಆಹಾ, ಬಾಯಿಗೆ ನೀರು ಬೀಸುವಂತಹ ಈ ವಡಾಪಾವ್ ರೆಸಿಪಿ. ಈ ರೀತಿಯಾಗಿ ನೀವು ಮಾಡ್ತೀರಲ್ವ? ಈ ಸ್ಪೆಷಲ್ ಚಟ್ನಿ ಪುಡಿ ಜೊತೆ ಮೆಣಸಿನ್ಕಾಯಿ ಇಟ್ಕೊಂಡು ತಿಂತಾ ಇದ್ದರೆ ತಿಂತಾನೆ ಇರ್ತೀರ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ರೆಸಿಪಿ ಜೊತೆ ಸಿಗ್ತೀನಿ. Thank you for watching. Bye.